ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ಅಧ್ಯಯನ ಕೌಶಲಗಳ ವಿಚಾರಕ್ಕೆ ಬಂದಾಗ ನೀವು ನನ್ನ ಅನೇಕ ವಿಡಿಯೋಗಳನ್ನು ನೋಡಿದ್ದೀರಿ. ಏಕಾಗ್ರತೆಯ ಬಗ್ಗೆ ನಾವು ಈಗಾಗಲೇ ಮಾತಾಡಿದ್ದನ್ನು ತಾವು ಕೇಳಿರಬೇಕು. ಇವತ್ತಿನ ವಿಷಯ ನೆನಪು. ಇಡೀ ಜಗತ್ತಿನ ಯಾವುದೇ ವಿದ್ಯಾರ್ಥಿಗೂ ಕೂಡ ಇರುವಂತಹ ದೊಡ್ಡ ಸಮಸ್ಯೆ, ಅದು ಚಿಕ್ಕ ಪ್ರಮಾಣದಲ್ಲಿರ್ಬೋದು, ದೊಡ್ಡ ಪ್ರಮಾಣದಲ್ಲಿರ್ಬೋದು, ನೆನಪಿರಲ್ಲ, ಮರ್ತೋಗುತ್ತೆ, ಮೆಮೊರಿ ಪ್ರಾಬ್ಲಮ್ಮು, ಫರ್ಗೆಟ್ಫುಲ್ನೆಸ್, ಇಂಥದ್ದೊಂದು ಸಮಸ್ಯೆಯನ್ನು ಎಲ್ಲ ವಿದ್ಯಾರ್ಥಿಗಳು ಹೇಳ್ತಾರೆ. ಸರ್, ಇದು ಎಲ್ರಿಗೂ ಇರುತ್ತಾ? ಹೌದು ಸರ್. ಬರೀ ನೀವು ದಡ್ರು ಅಂತ ಕರಿತೀರಲ್ಲ, ಕಡಿಮೆ ಮಾರ್ಕ್ಸ್ ತಗೋತಾರಲ್ಲ ಅವ್ರಿಗೆ ಮಾತ್ರನಾ? ರ್ಯಾಂಕ್ ಸ್ಟೂಡೆಂಟ್ಸ್ಗೆ, ಜಾಂಡ್ರಿಗೆ, ತೊಂಬತ್ತರ ಮೇಲೆ ತಗೊಳ್ಳೋರಿಗೆ ಅವ್ರಿಗೂ ಇರುತ್ತೆ. ಹಾಂ, ಹಾಗಾದ್ರೆ ನೆನಪು ಎಲ್ರಿಗೂ ಇರುತ್ತೆ? ಇದ್ದೇ ಇರುತ್ತೆ. ಹಾಗೆ ಮರವು ಎಲ್ರಿಗೂ ಇರುತ್ತೆ? ಇದ್ದೇ ಇರುತ್ತೆ. ಹಾಗಾದರೆ ನೆನಪು ಎಂದರೇನು? ನೋಡಿ, ನೆನಪು ಅಂದ್ರೇನು ಅಂತ ತಿಳ್ಕೊಳ್ಳೋಣ ಈಗ. ನೀನು ಏನೋ ಕೇಳಿ, ಏನೋ ಓದಿ, ಏನೋ ತಿಳ್ಕೊಂಡು, ಏನೋ ಮಾಡ್ಕೊಂಡು ತಲೆಯಲ್ಲಿ ಇಟ್ಕೊಂಡಿದೀಯ, ನಿನ್ನ ಬ್ರೈನ್ ಸೆಲ್ ನ್ಯೂರಾನಲ್ಲಿ ಇಟ್ಕೊಂಡಿದೀಯ. ಯಾರೋ ಕೇಳ್ತಾರೆ, ಹೇಳ್ತೀಯ. ಯಾರೋ ಪರೀಕ್ಷೆಯಲ್ಲಿ ಕೊಡ್ತಾರೆ, ಬರಿತೀಯ. ಯಾರೋ ಏನೋ ಮಾಡು ಅಂತಾರೆ, ನೆನಪಿಸ್ಕೊಂಡು ಮಾಡ್ತೀಯ. ಅಂದರೆ ಒಳಗೆ ಇತ್ತು, ಏನೋ ಇತ್ತು, ಅದನ್ನು ಹೇಗೆ ಹೊರಗಡೆ ಇನ್ಪುಟ್ಟನ್ನು ಔಟ್ಪುಟ್ ಮಾಡಬೇಕಾದ್ರೆ, ಅಂದರೆ ಒಳಗಿದ್ದದನ್ನು ಹೊರಗೆ ತರೋ ಶಕ್ತಿ ಇದೆಯಲ್ಲ, ಇದೇ ನೆನಪು. ಒಳಗಿರುವುದನ್ನು ಹೊರಗೆ ಎಳೆಯುವ ಶಕ್ತಿಯನ್ನು ನೆನಪು ಎಂದು ಕರೆಯುತ್ತಾರೆ. Taking it out, putting it out, drawing it out, what is there already inside the brain is called memory. ಹಾಗಾದರೆ ಎಂಟು ಲೈನ್ ಬರೀಬೇಕು, ಎಂಟು ಲೈನು ಎಳೆದುಬಿಟ್ರೆ ಒಳ್ಳೆ ನೆನಪು. ಈ ಪರೀಕ್ಷೆ ಮುಗಿದು ಹೊರಗಡೆ ಬಂದ ಮೇಲೆ ಎಳೆದ್ರೆ ಪ್ರಯೋಜನ ಏನು ಬಂತು? ಆ ಮೂರು ಗಂಟೆಲಿ ಎಳಿಬೇಕು. ಅಲ್ಲಿಗೆ ಬೇಕಾದಾಗ ಬೇಕಾದಷ್ಟು ಎಳೆಯೋದಾದರೆ ಒಳ್ಳೆಯ ನೆನಪು. ನೆನಪು ಅಂದರೆ ಏನು ಹೇಳಿ? ಒಳಗಿರೋದನ್ನು ಹೊರಗೆ ಎಳೆಯೋದು. ಒಳ್ಳೆಯ ನೆನಪು ಅಂದರೆ ಬೇಕಾದಾಗ ಬೇಕಾದಷ್ಟು, whenever you want, whatever you want, if you are able to draw it out, take it out, pull it out, it is called memory. Sir, ಹಾಗಾದರೆ ನಾನು ಎಳೀಬೇಕು ಬೇಕಾದಾಗ ಬೇಕಾದಷ್ಟು ಅಂದರೆ ಏನು ಮಾಡಬೇಕು? ಏನೂ ಇಲ್ಲ, ಎಳಿಬೇಕು. ನನ್ನ ಜೇಬಲ್ಲಿ ಹತ್ತು ರೂಪಾಯಿ ಇದೆ, ಎಳೆದ್ರೆ ಎಷ್ಟು ಬರುತ್ತೆ? ಹತ್ತು ರೂಪಾಯಿ. ನನ್ನ ಜೇಬಲ್ಲಿ ಏನೂ ಇಲ್ಲ, ಎಳೆದ್ರೆ ಏನೂ ಬರಲ್ಲ. ಸೊ ಎಳೆಯೋ ಬೇಕಾದರೆ, ಒಳಗಿರೋದನ್ನು ಎಳೀಬೇಕಾದ್ರೆ ಒಳಗೆ ಇರಬೇಕು. So if you want to draw more, you have to store more. If at all you have to store more, you have to listen more, read more, understand more. ನೀನು ಜಾಸ್ತಿ ಎಳಿಬೇಕಾದ್ರೆ ಚೆನ್ನಾಗಿ ಬೇಕಾದಾಗ ಜಾಸ್ತಿ ಶೇಖರಣೆಯಾಗಿರಬೇಕು. ಜಾಸ್ತಿ ಶೇಖರಣೆ ಆಗಬೇಕಾದ್ರೆ ಜಾಸ್ತಿ ಕೇಳಬೇಕು, ಓದಬೇಕು, ಬರಿಬೇಕು, ತಿಳ್ಕೊಬೇಕು, ಅರ್ಥ ಮಾಡ್ಕೋಬೇಕು. ನೋಡಿದ್ರಾ?
ಸರ್ ಅಷ್ಟೇ ನಾನು ನೆನಪು ಅಂದರೆ? ಇಲ್ಲ, ಆ ಒಳಗಡೆ ಇರುತ್ತಲ್ಲ ಅದನ್ನು ಒಂದು ಯಾವತ್ತೋ ಬೇಕಾದಾಗ ಎಳೆದ್ರೆ ಇನ್ನೊಂದು ಸಲ ಬೇಕಾದಾಗ ಎಳಿಬೇಕು ಅಂದರೆ ನೂರಾರು ಅಂಶಗಳಿರೋದ್ರಿಂದ ಆವತ್ತು ಎಳೆದಾಗ್ಲಿಂದ ಅರ್ಥ ಮಾಡ್ಕೊಂಡಾಗ್ಲಿಂದ ಮತ್ತೆ ಯಾವತ್ತೂ ಅದನ್ನು ಮಾಡದಿದ್ರೆ ಅದರ ನಂತರದಲ್ಲಿ ಎಷ್ಟೊಂದು ಬೇರೆ ಬೇರೆ ವಿಷಯಗಳು ಅದ್ರ ಮೇಲೆ ಕೂತ್ಬಿಟ್ಟಿರುತ್ತೆ. ಅದು ಇದು ಎಲ್ಲಿದೆ ಅಂತ ಗೊತ್ತಿಲ್ವಲ್ಲ ಎಳೆಯೋಕ್ಕೆ, ಅಲ್ವೇ? ಅದರಿಂದ ಪದೇ ಪದೇ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ರಿವೈಸ್ ಮಾಡ್ತಾ ಮತ್ತೆ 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 ಎಳೆದು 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 ಪ್ರಾಕ್ಟೀಸ್ ಮಾಡಿದ್ರೆ ಎಲ್ಲಿದೆ ಅಂತ ಗೊತ್ತಿರುತ್ತೆ. ಟಕ್ ಅಂತ ಪರೀಕ್ಷೆ ಕೇಳಿದ್ರೆ ಎಳಿತೀಯ. ನೀನು ಯಾವತ್ತೋ ಜೂಲೈನಲ್ಲಿ ಆಗಸ್ಟ್ನಲ್ಲಿ ಎಳೆದು ಮತ್ತೆ ಅದನ್ನು ಮರ್ತೇ ಬಿಟ್ಟಿದ್ರೆ ಈಗ ಎಳಿಬೇಕು ಅಂದರೆ ಕೇಳಿದಾಗ ಹೆಂಗೆ ಎಳಿತೀಯ? ಯಾಕೆಂದರೆ ಅದಾದಮೇಲೆ ನೂರಾರು ವಿಷಯಗಳು, ಹತ್ತಾರು ಚಾಪ್ಟ್ರು, ನೂರಾರು ವಿಷಯ ಇನ್ಫಾರ್ಮೇಷನ್ ಕೂತಿದೆ. ನೋಡಿ, ನಿಮಗೊಂದು ಉದಾಹರಣೆ ಕೊಡ್ತೀನಿ. ಅಮ್ಮನ ಅಮ್ಮನ ನೋಡ್ತೀಯ, ನಿಮ್ಮ ಅಮ್ಮನ್ನ ಅಮ್ಮನ ನೋಡಿದಾಗ ಎಲ್ಲೋ ನೋಡಿದ್ದೀನಿ ಅನಿಸುತ್ತಾ? ಇಲ್ಲ, ಅಮ್ಮ ಗೊತ್ತು. ಅಪ್ಪನ ನೋಡಿದಾಗ ಕನ್ಫ್ಯೂಸ್ ಆಗುತ್ತಾ? ನಿಮ್ಮನೆ ಅಂತ ಬೇರೆಯವ್ರ ಮನೆಗೆ ಹೋಗಿದೀಯಾ, ನಿಮ್ಮ ಶಾಲೆ ಅಂತ ಬೇರೆ ಶಾಲೆಗೆ ಹೋಗ್ತೀಯಾ? ಇಲ್ಲೆಲ್ಲೂ ಕನ್ಫ್ಯೂಸೇ ಆಗಲಿಲ್ಲ. ಉತ್ತರ ಮಾತ್ರ ಈಗ ಉತ್ತರ ಕೇಳಿದ್ರೆ ಆ ಉತ್ತರ ಬರೀತೀಯಾ, ಅಲ್ಲಿ ಮಾತ್ರ ಕನ್ಫ್ಯೂಸ್ ಆಗೋಯ್ತಾ? ಯಾಕೆ ಹೇಳು? ಅಮ್ಮನ್ನ ಹುಟ್ಟದಾಗ್ಲಿಂದ ಇವತ್ತಿನವರೆಗೂ ನೋಡ್ತಾನೆ ಇದೆಯಾ, ಅಪ್ಪನ್ನ ನೋಡ್ತಾನೆ ಇದೆಯಾ, ಈ ಶಾಲೆಗೆ ಬರ್ತಾನೆ ಇದೆಯಾ, ನಿಮ್ಮ ಮನೆಗೆ ಹೋಗ್ತಾನೆ ಇದೆಯಾ, ಬರ್ತಾನೆ ಇದೆಯಾ? ಯಾವುದನ್ನು ಪದೇ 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 ಮತ್ತೆ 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 ರಿಪಿಟೇಟಿವ್ ಆಗಿ ಮಾಡುತ್ತೇವೋ ಅದು ಮತ್ತೆ ಮತ್ತೆ ಮೇಲೆ ಬಂದು ಕೂತ್ಕೋತಿರುತ್ತೆ. ಎಳೆಯೋದು ಸುಲಭ ಆಗುತ್ತೆ. ನಾವೇ ನಮ್ಮನ್ನು ಕನ್ನಡಿ ನೋಡಿಕೊಂಡು ಆ ಅಂತ ಹೆದರ್ತೀವ? ಇಲ್ಲ, ನಮ್ಮ ಮುಖ ನಮಗೆ ಗೊತ್ತು. ಹಾಗೆಯೇ ವಿಷಯಗಳು ನಮ್ಮವಾಗಿ ಬಿಟ್ಟರೆ, ವಿಷಯಗಳಲ್ಲಿ ಗೊತ್ತಿದ್ದು ಬಿಟ್ಟರೆ, ವಿಷಯಗಳನ್ನು ಪದೇ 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 ಕೇಳಿದ್ರೆ, ಪದೇ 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 ಬಳಸಿದ್ರೆ, ಪದೇ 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 ಉಪಯೋಗಿಸಿದ್ರೆ, ಪದೇ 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 ಓದಿ ಬರೆದು ಕೇಳಿ ಓದಿ ಬರೆದು ಕೇಳಿ ಓದಿ ಬರೆದು ಕೇಳಿ ಓದಿ ಬರೆದು ಯಾಕೆ ಮರೆಯುತ್ತೆ? ಇಷ್ಟೇ ನೆನಪು ಅಂದರೆ ಆ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಬೇಕಾದಷ್ಟು ರೋಟೋ ಮೆಥಡ್ ಆಗಿರ್ಬೋದು, ಅಥವಾ ಸ್ಟೋರಿ ಮೆಥಡ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಥರದ ಕೋಆರ್ಡಿನೇಷನ್ ಮೆಥಡ್ ಆಗಿರ್ಬೋದು, ಬೇಕಾದಷ್ಟು ಮೆಥಡ್ಗಳಿದೆ. ಡೇಟ್ಸನ್ನೆಲ್ಲ ಜ್ಞಾಪಕ ಇಟ್ಕೊಳ್ಳೋಕೆ ಬೇರೆ ಮೆಥಡು, ಅಕೌಂಟೆನ್ಸಿಯ ವಿಚಾರಗಳನ್ನ ನೆನಪಿಟ್ಕೊಳ್ಳೋಕ್ಕೆ ಬೇರೆ ಮೆಥಡು, ಮ್ಯಾಥಮೆಟಿಕ್ಸಿನ ಫಾರ್ಮುಲಾಗಳಿಗೆ ಬೇರೆ ಮೆಥಡ್ಡು, ಹಾಗೆಯೇ ವರ್ಡ್ಗಳನ್ನೆಲ್ಲ ಜ್ಞಾಪಕ ಇಟ್ಕೊಂಡು ಸ್ಟೋರಿ ಮಾಡಿ ಅದರ ಜ್ಞಾಪಕ ಇಟ್ಕೊಂಡ್ರೆ ಆನ್ಸರ್ ಜ್ಞಾಪಕ ಇರೋ ಮೆಥಡು, ಹೀಗೆ ಅನೇಕ ಲಿಂಕಿಂಗ್ method, A is equal to B, B is equal to C, so A is equal to C linking method. ನಾನು ಆವತ್ತು ಅಲ್ಲಿಗೆ ಹೋಗಿದ್ನಲ್ಲ ಮಡಿಕೇರಿಗೆ, ಆವತ್ತು ಅವ್ರು ಸಿಕ್ಕಿದ್ರು, ಆದ್ದರಿಂದ ನೋಡಿದ್ದೆ ಅವ್ರನ್ನ. ನೋಡಿ ಜ್ಞಾಪಕ ಬಂತು. ಲಿಂಕ್ ಮಾಡ್ಕೋತೀವಿ ಯಾವುದೋ ದಿನಕ್ಕೆ, ಯಾವುದೋ ವಿಷಯನ, ಯಾರದೋ ವ್ಯಕ್ತಿಗೆ ಲಿಂಕ್. ಹೀಗೆ ಅನೇಕ ಮೆಥಡ್ಗಳಿಂದ ನೀನು ನಿನ್ನ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ಕೋಬೋದು. ಇವತ್ತು ನೆನಪಿನ ಬಗ್ಗೆ ಅನೇಕ ಮಾಹಿತಿ ತಿಳಿದಿದ್ದೀರಿ, ಉಪಯೋಗಿಸ್ಬೇಕು. ಯಾವ ತಂತ್ರ ಮಂತ್ರ ಯಂತ್ರವನ್ನಾಗಲಿ ಉಪಯೋಗಿಸ್ತಾ ಇದ್ದರೆ, ಸರ್ವಿಸ್ ಮಾಡ್ತಾ ಇದ್ದರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ನೆನಪು ಹಾಗೇ ಉಪಯೋಗಿಸ್ತಾ ಇರಿ, ನಿಮ್ಮ ಯಶಸ್ಸು ಜಾಸ್ತಿ ಆಗುತ್ತೆ, ನಿಮ್ಮ ನೆನಪು ಜಾಸ್ತಿ ಆಗುತ್ತೆ. ನೆನಪು ಜಾಸ್ತಿ ಆದರೆ ಪರೀಕ್ಷೆ ಯಶಸ್ಸು ಜಾಸ್ತಿ, ಪರೀಕ್ಷೆ ಯಶಸ್ಸು ಜಾಸ್ತಿ ಆದರೆ ನೆನಪು ಜಾಸ್ತಿ. ಒಂದಕ್ಕೊಂದು ರಿಲೇಟಿವ್ಲಿ ಒಂದಕ್ಕೊಂದು ಹೊಂದ್ಕೊಂಡಿದೆ. ನಾಳೆ ಮತ್ತೆ ಇನ್ನೊಂದು ವಿಡಿಯೋಗಳೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಚೇತನ್ ರಾಮ್. ನಮಸ್ಕಾರ.